ತಿನ್ನದೇ ಕೂಡುವುದು ಮಾತ್ರ ಉಪವಾಸ ಅಲ್ಲ. ಮನೆ ಇದ್ದಾಗ ಮನೆಯ ಮಹತ್ವದ ಕಡೆಗೆ ಗಮನ ಇರೋದಿಲ್ಲ. ಮನೆ ಇಲ್ಲದೆ ಬೀದಿಗೆ ನಿಂತಾಗ ಮನೆಯ ಮಹತ್ವ ಏನು ಅಂತ ಗೊತ್ತು. ಆಹಾರ ಬಿಟ್ಟು ನಾನು ಬದುಕಬಲ್ಲೆ ಅಂತ ಒಂದು ತರಹದ ಅಹಂಕಾರದಿಂದ ಮಾಡುವ ಒಂದು ಸಾಧನೆ ಅಲ್ಲ, ಸಾಹಸ ಅಲ್ಲ. ಉಪವಾಸ ಸದ್ಗುಣಗಳ ಜೊತೆಗೆ ವಾಸ, ಒಡನಾಟ, ಭಗವಂತನ ಜೊತೆಗೆ ಮಾನಸಿಕವಾದ ಸಹವಾಸ. ಯಾವುದೇ ವ್ರತ, ನಿಯಮ, ಉಪವಾಸಗಳನ್ನು ಮಾಡಬೇಕಾದರೆ ಎಲ್ಲದಕ್ಕೂ ವಿಧಾನ ಇದೆ, ಮಂತ್ರಗಳಿವೆ. ಆ ಮಂತ್ರ ಪಠನಪೂರ್ವಕವಾಗಿ ವ್ರತ ನಿಯಮ ಉಪವಾಸಗಳನ್ನು ಮಾಡುವ ಸಂಪ್ರದಾಯ ಶಾಸ್ತ್ರದ ಆದೇಶ. ಅದಕ್ಕಾಗಿ ಉಪವಾಸ ಮಾಡುವುದಕ್ಕೆ ಶ್ರೀರಾಮಚಂದ್ರನಿಗೆ ಹೇಳಿದಂತಹ ದಶರಥ ವಸಿಷ್ಠರನ್ನು ಕರೆದು, ನನ್ನ ಮಗನಿಗೆ ಉಪವಾಸ ಮಾಡುವುದಕ್ಕೆ ಹೇಳಿದೆ, ತಿನ್ನದೇ ಕೂಡುವುದು ಮಾತ್ರ ಉಪವಾಸ ಅಲ್ಲ. ಉಪವಾಸ ಅಂದರೆ ಆಹಾರ ತಿನ್ನದೇ ಇರುವುದು ಅನ್ನುವುದು ಒಂದು, ಜೊತೆಗೆ ಉಪವಾಸ ಜೊತೆಗೆ ಇರೋದು, ಸಮೀಪದಲ್ಲಿರೋದು, ದೇವರ ಸಮೀಪದಲ್ಲಿರೋದು, ಗುಣಗಳ ಜೊತೆಗೆ ಇರೋದು. ಗುಣೈಸ್ತು ಸಹ ಸಂವಾಸಃ ಪುರಾಣಗಳು ಹೇಳ್ತವೆ. ಸಾಮಾನ್ಯವಾಗಿ ಮನುಷ್ಯ ನಾನಾ ತರಹದ ದುರ್ಗುಣಗಳ ಮಧ್ಯದಲ್ಲಿರ್ತಾನೆ. ಆದರೆ ಆಹಾರದ ಅತಿಯಾದ ಸೇವನೆಯಿಂದ ಉದ್ರೇಕಗೊಂಡ ಮನಸ್ಸು ನಾನಾ ವಿಧವಾದ ದುರ್ಭಾವನೆಗಳಿಗೆ ನೆಲೆಯಾಗಿದ್ದರೂ ಆಹಾರಗಳ ಮೇಲಿನ ನಿಯಂತ್ರಣದ ಸಹಕಾರದಿಂದ ಅದೇ ಮನಸ್ಸು ದುರ್ಭಾವನೆಗಳಿಗೆ ಎಡೆಯನ್ನು ಇಡದೆ ಸದ್ಭಾವನೆಗಳಿಗೆ, ಸದ್ಗುಣಗಳಿಗೆ ಅವಕಾಶವನ್ನು ನೀಡಿ ಅಂತಹ ಸದ್ಗುಣಗಳ ಜೊತೆಗೆ ಸಹವಾಸ ಮಾಡುವುದಕ್ಕೊಂದು ಅವಕಾಶ ಉಪವಾಸದಿಂದ ನಮಗೆ ಬರುತ್ತೆ. ಉಪವಾಸ ಸದ್ಗುಣಗಳ ಜೊತೆಗೆ ವಾಸ, ಒಡನಾಟ, ಭಗವಂತನ ಜೊತೆಗೆ ಮಾನಸಿಕವಾದ ಸಹವಾಸ, ಭಗವಂತನ ಗುಣಗಳ ಚಿಂತನ, ಅವನ ಉಪಕಾರದ ಸ್ಮರಣೆ, ಯಾವ ಆಹಾರ ನಮ್ಮ ಜೀವನಕ್ಕೆ ಅನಿವಾರ್ಯ ಅಂತಹ ಆಹಾರವನ್ನು ಸೃಷ್ಟಿ ಮಾಡಿದ ಭಗವಂತನ ಚಿಂತನೆ ಮಾಡುವುದಕ್ಕೊಂದು ವಿಶೇಷ ಅವಕಾಶ ಆಹಾರ ಬಿಟ್ಟಾಗ.
ತಿನ್ನುವಾಗ ತಿನ್ನುವ ವಸ್ತುವಿನ ಮಹತ್ವ ಗೊತ್ತಿಲ್ಲ, ಮನೆ ಇದ್ದಾಗ ಮನೆಯ ಮಹತ್ವದ ಕಡೆಗೆ ಗಮನ ಇರೋದಿಲ್ಲ, ಮನೆ ಇಲ್ಲದೆ ಬೀದಿಗೆ ನಿಂತಾಗ ಮನೆಯ ಮಹತ್ವ ಏನು ಅಂತ ಗೊತ್ತು. ಅನ್ನ ಇಲ್ಲದೆ ಅನ್ನಕ್ಕಾಗಿ ಒದ್ದಾಡುವಾಗ ಅನ್ನದ ಮಹತ್ವ ಗೊತ್ತಾಗತ್ತೆ. ಅನ್ನವನ್ನು ಸೃಷ್ಟಿ ಮಾಡಿದ ಭಗವಂತನ ಉಪಕಾರದ ಮಹಿಮೆಯೇನು ಅಂತ ನಮಗೆ ತಿಳಿದು ಬರುತ್ತೆ. ಈ ಕಾರಣಕ್ಕಾಗಿ ಆಹಾರ ಬಿಡುವುದೊಂದು ಮಾಧ್ಯಮ ನಿಮಿತ್ತ. ಈ ನಿಮಿತ್ತದಿಂದ ಉಪವಾಸ, ದೇವರ ಸಮೀಪದಲ್ಲಿ ಮಾನಸಿಕವಾಗಿ ನಾವು ವಾಸ ಮಾಡುವುದು, ಇದು ನಿಜವಾದ ಉಪವಾಸ. ಇಲ್ಲಿ ಬಂದ ಪ್ರಾಯ ಅನೇಕ ಸಜ್ಜನರು ಉಪವಾಸವನ್ನು ಮಾಡುವವರೇ ಇದ್ದೀರಿ. ಏಕಾದಶಿಯ ಉಪವಾಸವನ್ನು ಮಾಡುವಾಗ ಈ ಅನುಸಂಧಾನವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಮೊದಲನೆಯದು, ಉಪವಾಸ ಮಾಡದಿದ್ದವರು ಉಪವಾಸ ಮಾಡಬೇಕು. ಅತೀ ಅನಿವಾರ್ಯವಾದಂತಹ ಒಂದು ತಪಸ್ಸು, ಕನಿಷ್ಠ ಪಕ್ಷ ಏಕಾದಶಿಯ ಉಪವಾಸವನ್ನಾದರೂ ಜೀವನದಲ್ಲಿ ಮಾಡಬೇಕು. ಇನ್ನು ಅನೇಕ ಉಪವಾಸಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದನ್ನು ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಇವತ್ತು, ಕೇಳ್ತೇವೆ ಅಷ್ಟೇ ಕಥೆಯಲ್ಲಿ. ಕೆಲವರು ಮಾತ್ರ ಮಾಡುವವರಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಕನಿಷ್ಠ ಪಕ್ಷ ಏಕಾದಶಿಯ ಉಪವಾಸವನ್ನಾದರೂ ಎಲ್ಲ ಪುರುಷರು ಸ್ತ್ರೀಯರು ತಪ್ಪದೇ ಮಾಡಲೇಬೇಕು. ಮನೋನಿಗ್ರಹಕ್ಕೆ, ಇಂದ್ರಿಯ ನಿಗ್ರಹಕ್ಕೆ, ಶರೀರದಲ್ಲಿ ಆರೋಗ್ಯದ ಸಂರಕ್ಷಣೆಗೆ, ಭಗವಂತನ ಜೊತೆಗೆ ಮಾನಸಿಕವಾಗಿ ಸಹವಾಸ ಮಾಡುವುದಕ್ಕೆ, ಭಗವಂತನ ಗುಣಗಳ ಚಿಂತನೆ ಮಾಡುವುದಕ್ಕೆ, ದೇವರ ಉಪಕಾರವನ್ನು ನೆನೆಯುವುದಕ್ಕೊಂದು ದೊಡ್ಡದಾದ ಅವಕಾಶ. ಆ ನಿಟ್ಟಿನಲ್ಲಿ ದಶರಥ ಹೇಳಿದ, ಉಪವಾಸ ಮಾಡುವಂತ ನಾನು ಶ್ರೀರಾಮಚಂದ್ರನಿಗೆ ಹೇಳಿ ಕಳಿಸಿದೆ. ಅದೊಂದು ಕೇವಲ ಆಹಾರ ಬಿಟ್ಟು ನಾನು ಬದುಕಬಲ್ಲೆ ಅಂತ ಒಂದು ತರಹದ ಅಹಂಕಾರದಿಂದ ಮಾಡುವ ಒಂದು ಸಾಧನೆ ಅಲ್ಲ, ಸಾಹಸ ಅಲ್ಲ. ಶ್ರೀರಾಮಚಂದ್ರ ಗುಣಪರಿಪೂರ್ಣ, ಸರ್ವೋತ್ತಮ, ವ್ರತ ನಿಯಮಗಳ ಅವಶ್ಯಕತೆ ಇಲ್ಲ. ಆದರೆ ಒಬ್ಬ ವ್ಯಕ್ತಿ ವ್ರತ ಮಾಡಬೇಕಾದರೆ ಮಂತ್ರ ಪಠನ ಮಾಡಿ, ಅನುಸಂಧಾನಪೂರ್ವಕವಾಗಿ ಸಂಕಲ್ಪ ಮಾಡಿ, ಭಗವಂತನೇ ಒಳಗೆ ನಿಂತು ಮಾಡಿ ಮಾಡಿಸ್ತಾ ಇದ್ದಾನೆ, ನಾನು ಸ್ವತಂತ್ರವಾಗಿ ಮಾಡ್ತಾ ಇಲ್ಲ ಅನ್ನುವ ಅನುಸಂಧಾನದಿಂದ ಸಂಕಲ್ಪಪೂರ್ವಕವಾಗಿ ಆ ವ್ರತವನ್ನು ಮಾಡಬೇಕು.